ಬೇವಿನ ಸೊಪ್ಪಿನಲ್ಲಿ ಆಂಟಿ ಮೈಕ್ರೋಬಿನ್, ಆಂಟಿ ಮಲೇರಿಯಂ, ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ವೈರಲ್, ಆಂಟಿ ಫಂಗಲ್ ಪ್ರಾಪರ್ಟೀಸ್ ಇರುತ್ತದೆ. ಬೇವಿನಲ್ಲಿ ಪ್ರೋಟೀನ್, ಕ್ಯಾಲ್ಸಿಯಂ, ಐರನ್, ಫೈಬರ್ ಕೂಡ ಇದೆ. ಯಾವುದೇ ಹೆದರಿಕೆ ಇಲ್ಲದೆ ಈ ಬೇವಿನ ಕಷಾಯವನ್ನು ಕುಡಿಯಬಹುದು. ಇದರಿಂದ ರೆಸಿಡೆನ್ಸಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತದೆ. ನಾವು ತಿನ್ನುತ್ತಿರುವ ಆಹಾರದಲ್ಲಿ ಎಲ್ಲ ತರಹ ಆಹಾರದಲ್ಲಿಯೂ ಕೆಮಿಕಲ್ಸ್ ಮಿಕ್ಸ್ ಆಗಿ ಬರ್ತಾ ಇದೆ. ಹೀಗಿರುವ ಪರಿಸ್ಥಿತಿಯಲ್ಲಿ ವಾರದಲ್ಲಿ ಒಂದು ದಿನವಾದರೂ ಇಂತಹ ಅದ್ಭುತವಾದ ಕಷಾಯವನ್ನು ಕುಡಿಯಲೇಬೇಕು. ಈ ಕಷಾಯ ಕುಡಿಯಿರಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಿ. ಚರ್ಮದ ರೋಗ, ಚರ್ಮದ ಸುಕ್ಕು, ಕಲೆ, ಎಲ್ಲ ಥರದ ಚರ್ಮದ ತೊಂದರೆಯನ್ನು ದೂರ ಮಾಡುತ್ತದೆ. ಈ ಬೇವಿನ ಕಷಾಯಕ್ಕೆ ಥೈರಾಯ್ಡ್ದಂತಹ ಸಮಸ್ಯೆಯನ್ನು ಗುಣಪಡಿಸುವ ಶಕ್ತಿ ಇದೆ. ಬೇವಿನಲ್ಲಿ ಆಂಟಿ ಫಂಗಲ್ ಗುಣವಿರುವುದರಿಂದ ಡ್ಯಾಂಡ್ರಫ್ ಆಗೋದನ್ನು ತಡೆಯುತ್ತದೆ. ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜೀರ್ಣಶಕ್ತಿ ವೃದ್ಧಿಸುತ್ತದೆ ಹಾಗೂ ಅಲ್ಸರ್, ಹೊಟ್ಟೆಯಲ್ಲಿಯ ಜಂತು ಹುಳುಗಳಿದ್ದರೆ ನಾಶ ಮಾಡುತ್ತದೆ. ಹೊಟ್ಟೆಯ ನಾನಾ ಸಮಸ್ಯೆಗಳನ್ನು ಗುಣಪಡಿಸುತ್ತದೆ.
ಬಿಡಲ್ಲಿ ಹಂಗೆ ಬಗ್ಗಿಸ್ಕೋಬೇಕು ಸುಮ್ಮನೆ.
ಹೊಟ್ಟೆಯ ಹಸಿವು ಹೆಚ್ಚಿಸುತ್ತದೆ.
ಇದು ಬೇವಿನ ಕಷಾಯ. ಇದರಿಂದ ಇಮ್ಯುನಿಟಿ ಪವರ್ ಹೆಚ್ಚಾಗ್ತಾ ಹೋಗುತ್ತೆ.
ಹೃದಯ ರೋಗಕ್ಕೆ ಒಳ್ಳೆಯದು.
ಇದರಲ್ಲಿ ಬೇವಿನ ಎಲೆ, ಬೇವಿನ ಅಂಟು, ಜೀರಿಗೆ ಮತ್ತು ಮೆಣಸು ಮತ್ತು ಓಂಕಾಳು ಇಷ್ಟು ಮತ್ತು ಕಾಟಿ ಬೆಲ್ಲ ಇಷ್ಟು ಹಾಕಿ ಮಾಡಿರೋದು ತುಂಬ ಒಳ್ಳೆಯದು.
ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್ ಅನ್ನು ಕಡಿಮೆ ಮಾಡುತ್ತದೆ. ಈ ಕಷಾಯದಿಂದ ಋತುಚಕ್ರದಲ್ಲಿ ಆಗುವಂತಹ ತೊಂದರೆಗಳನ್ನು ದೂರ ಮಾಡುತ್ತದೆ.
ಮನೇಲಿ ಮಾಡ್ಕೊಂಡು ಕುಡಿದ್ರೆ, ನೀವೆಲ್ಲ ಮನೇಲಿ ಮಾಡ್ಕೊಂಡು ಕುಡಿಯೋದಿಲ್ಲ, ಒಟ್ನಲ್ಲಿ ಮನೇಲಿ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು.
ಗರ್ಭಕೋಶದ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್, ಯಾವುದೇ ತರಹದ ಕ್ಯಾನ್ಸರ್ಗಳನ್ನು ಗುಣಪಡಿಸುವ ಗುಣ ಈ ಕಷಾಯಕ್ಕಿದೆ.
ತಿಂಗಳಲ್ಲಿ ಒಂದು ಸತಿನಾದ್ರು ಕುಡಿಬೇಕು. ಕರುಳಿನ ಸಮಸ್ಯೆಗಳಿದ್ದರೆ ಮತ್ತು ಕ್ಯಾನ್ಸರ್ ಸೆಲ್ಗಳಿದ್ದರೆ, ಕ್ಯಾನ್ಸರ್ ಸಮಸ್ಯೆ ಇರೋರಿಗೆ ತುಂಬ ಒಳ್ಳೆಯದಿದು.
ಮತ್ತು ಮೂಗಿನಿಂದ ಪದೇ ಪದೇ ರಕ್ತ ಸೋರೋದು,
ಏನೂ ಸಮಸ್ಯೆ ಇಲ್ಲ ಅಂದರೆ ನಾವು ತೊಗೋಬೇಕು.
ಆ ಥರ ಏನಾರ ಸಮಸ್ಯೆಗಳಿದ್ದರೂ ಗುಣಪಡಿಸುತ್ತದೆ.
ಯಾಕೆಂದರೆ ಏನೇನು ಸಮಸ್ಯೆ ಬರ್ತಾಯಿದೆ ಗೊತ್ತಿಲ್ಲ, ಸಮಸ್ಯೆಗಳಿದ್ದರೆ ಕ್ಯೂರ್ ಆಗುತ್ತೆ.
ಮತ್ತು ಒತ್ತಡ, ಖಿನ್ನತೆ, ಡಿಪ್ರೆಷನ್, ಸ್ಟ್ರೆಸ್ಸು, ಹಾರ್ಮೋನ್ ಇನ್ಬ್ಯಾಲೆನ್ಸ್ ಇವನ್ನೆಲ್ಲ ಸರಿಪಡಿಸುವ ಗುಣ ಈ ಕಷಾಯಕ್ಕಿದೆ.
ಈಗ ಈಗಲೂ ನಾವು ತೊಗೊಳ್ತಾ ಇರೋದ್ರಿಂದ ಯಾವುದೇ ಸಮಸ್ಯೆ ನಮ್ಮ ಹತ್ರ ಬರೋದಿಲ್ಲ. ಬೇಕಪ್ಪ? ಬೇಡವಾ? ಬೇಕಾರೆ.
ಬಂಧುಗಳೇ, ಇಂತಹ ಅದ್ಭುತವಾದ ಕಷಾಯವನ್ನು ಎಲ್ಲರೂ ತಿಂಗಳಲ್ಲಿ ಒಂದು ದಿನನಾದ್ರು, ವಾರಕ್ಕೊಂದು ದಿನ ತೊಗೊಂಡ್ರೆ ತುಂಬ ಒಳ್ಳೆಯದು, ತಿಂಗಳಲ್ಲಾದರೂ ಒಂದು ದಿನನಾದರೂ ಇಂತಹ ಅದ್ಭುತವಾದ ಕಷಾಯವನ್ನು ಬಳಸಿ. ಮಾಡುವ ವಿಧಾನ: ಸ್ವಲ್ಪ ಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ, ಜೀರಿಗೆ, ಮೆಣಸು, ಹೋಮ್ಕಾಳು ಮತ್ತು ಬೇವಿನ ಅಂಟೆ ಏನಾರು ಸಿಕ್ಕಿದ್ರೆ ಬಳಸ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಮಾಡಿ, ಏನಿಲ್ಲ. ಧನ್ಯವಾದಗಳು.